ಜಿಲ್ಲೆಯಲ್ಲಿನ ಮಕ್ಕಳು ಮತ್ತು ವಿದ್ಯಾರ್ಥಿಗಳಿಗೆ ಪರಿಸರ ಮಾಲಿನ್ಯದಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವುದು ಬಹಳ ಅಗತ್ಯ ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಅವರು ತಿಳಿಸಿದರು. ಅವರು ಇಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಸಹಯೋಗದೊಂದಿಗೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಐವತ್ತು ವರ್ಷಗಳ ಸಾರ್ಥಕ ಪಯಣದ ಹಿನ್ನೆಲೆಯಲ್ಲಿ ಮಂಡ್ಯ ವಿಶ್ವವಿದ್ಯಾಲಯದ ಮೈದಾನದಲ್ಲಿ ಆಯೋಜಿಸಲಾದ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ಪರಿಸರವನ್ನು ಮಾಲಿನ್ಯ ಮಾಡದೆ ಉಳಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಹಿರಿಯರಿಗೆ ಪರಿಸರ ಮಾಲಿನ್ಯದ ಅರಿವು ಮೂಡಿಸುವುದಕ್ಕಿಂತಲೂ ವಿದ್ಯಾರ್ಥಿಗಳಿಗೆ ಪರಿಸರ ಮಾಲಿನ್ಯದಿಂದಾಗುವ ದುಷ್ಪರಿಣಾಮ, ಅನನುಕೂಲತೆ ಕುರಿತು ಹೆಚ್ಚಿನ ಅರಿವು ಮೂಡಿಸುವುದರಿಂದ ಮುಂದಿನ ಪೀಳಿಗೆಗಳ ಭವಿಷ್ಯಕ್ಕೆ ಅನುಕೂಲವಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇವತ್ತಿರ್ತಕ್ಕಂಥ ಈ ಪೊಲ್ಯೂಟ್ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸರಿಪಡಿಸ್ತಕ್ಕಂಥ ಅನೇಕ ಇಲ್ಲಿಗೆಲ್ಲ ನಡೀತಾ ಇರ್ತಕ್ಕಂಥ ಕಾರ್ಖಾನೆಗಳಿರ್ಬೋದು, ಬೇರೆ ಬೇರೆ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ಇಡೀ ರಾಜ್ಯದ ಉದ್ದಗಲಕ್ಕೂ ಅವರ ಅಧಿಕಾರ ವ್ಯಾಪ್ತಿ ಇರ್ತಕ್ಕಂಥ ಒಂದು ಒಳ್ಳೆಯ ಅವಕಾಶ ಅಂತೇಳಿ ನಾನು ಭಾವಿಸ್ತೀನಿ. ಅದಕ್ಕೆ ಸೂಕ್ತವಾದ ವ್ಯಕ್ತಿ ಅಂತಲೂ ಸಹ ನಾನು ಅನ್ಕೋತೀನಿ. ಅವರು ಇಂಜಿನಿಯರ್ ಆಗಿ ಅದಾದ ನಂತರ ರಾಜಕೀಯ ಕ್ಷೇತ್ರಕ್ಕೆ ಬಂದು ಅವರ ಒಂದು ಪದವಿಗೆ ತಕ್ಕಂತೆ ಪದವಿಯನ್ನು ಮಾಡಿರ್ತಕ್ಕಂಥದ್ದನ್ನು ಉಪಯೋಗ ಆಗೋ ರೀತಿಯಲ್ಲಿ ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ಅವರಿಗೆ ಅವಕಾಶ ಇರೋದ್ರಿಂದ ಬಹುಶಃ ಇದೊಂದು ಒಳ್ಳೆಯ ಅವಕಾಶ. ನಾನು ಈ ಜಿಲ್ಲೆಯ ಎಲ್ಲರ ಪರವಾಗಿ, ಶಾಸಕರು, ಜನರ ಪರವಾಗಿ ನಮ್ಮ ನರೇಂದ್ರ ಸ್ವಾಮಿಯವರಿಗೆ ಪ್ರಾರಂಭದಲ್ಲೇ ಈ ಒಂದು ಐವತ್ತು ವರ್ಷದ ಸುವರ್ಣ ಮಹೋತ್ಸವನ ಮಾಡ್ತಾ ಇರ್ತಕ್ಕಂಥ ನಮ್ಮ ಸ್ನೇಹಿತರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅದರ ಜೊತೆಗೆ ನಮ್ಮ ದೇಶದ ನೆಹರು ಸುಪುತ್ರಿ, ಈ ರಾಷ್ಟ್ರದ ಒಂದು ಪ್ರಧಾನಿಯಾಗಿ ಒಬ್ಬ ಮಹಿಳೆಯರು ಏನೆಲ್ಲ ಮಾಡಬಹುದು, ಒಬ್ಬ ದೇಶವನ್ನು ಮುನ್ನಡೆಸಲಿಕ್ಕೂ ಸಹ ಪುರುಷರಿಗಿಂತ ಹೆಚ್ಚು ಕೀರ್ತಿಯನ್ನು ತರಬಹುದು ಅಂತ ಏನಾದರೂ ಪ್ರಪಂಚದಲ್ಲಿ ತೋರಿಸಿದ್ರೆ ಅದು ಬಹುಶಃ ಇಂದಿರಾ ಗಾಂಧಿಯವರು. ಆ ಇಂದಿರಾ ಗಾಂಧಿಯವರು ಕಟ್ಟಿದಂಥ ಪ್ರಾರಂಭ ಮಾಡಿದಂಥ ಸಂಸ್ಥೆ ಅವರನ್ನು ಇವತ್ತು ನಾವು ಸ್ಮರಿಸಲೇಬೇಕಾಗುತ್ತೆ.
ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಪಿಎಂ ನರೇಂದ್ರ ಸ್ವಾಮಿ ಅವರು ಮಾತನಾಡಿ, ಗ್ರಾಮಾಂತರ ಪ್ರದೇಶಗಳಿಂದ ಹಿಡಿದು ತಾಲೂಕು, ಜಿಲ್ಲೆ ಸೇರಿದಂತೆ ರಾಜ್ಯ ಮಟ್ಟದವರೆಗೆ ಏಕಕಾಲಕ್ಕೆ ದೊಡ್ಡ ಪ್ರಮಾಣದಲ್ಲಿ ಪರಿಸರ ಜಾಗೃತಿ ಮೂಡಿಸುವುದು ಹಾಗೂ ಮಾಲಿನ್ಯ ನಿಯಂತ್ರಣ ಮಾಡಬೇಕಾದ ಅಗತ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಪ್ರತಿ ತಿಂಗಳು ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ಕಾವೇರಿ ನದಿ ಮತ್ತು ಇದರ ಉಪನದಿಗಳ ನೀರಿನ ಗುಣಮಟ್ಟವನ್ನು ಮಾಪನ ಮಾಡಿ ನೀರಿನ ಗುಣಮಟ್ಟವನ್ನು ಪ್ರಾದೇಶಿಕ ಪ್ರಯೋಗಾಲಯದಲ್ಲಿ ವಿಶ್ಲೇಷಿಸಲಾಗುತ್ತಿದೆ ಎಂದು ತಿಳಿಸಿದರು.
ಇವತ್ತು ಏನು ಹುದ್ದೆ ಖಾಲಿ ಇದ್ದಾವೆ ಅವ ಎಂಬತ್ತು ಪರ್ಸೆಂಟು ಅದನ್ನು ನೇಮಕಾತಿ ಮಾಡೋಕ್ಕೆ ಅವಕಾಶ ಕೊಟ್ಟು ಎಲ್ಲ ಅಧಿಕಾರಿಗಳಿಗೆ ಸುಮಾರು ಅರವತ್ತೊಂಬತ್ತು ವಾಹನಗಳನ್ನ ಖರೀದಿ ಮಾಡಿದ್ದೇವೆ. ಇಡೀ ರಾಜ್ಯಾದ್ಯಂತ ಮೊದಲು ಮಂಡಳಿಯನ್ನು ಸುಸ್ಥಿತಿ ತಗೊಂಡು ಹೋಗ್ತಾ ಇದ್ದೇವೆ. ಪ್ರಮುಖವಾಗಿ ನಿಮ್ಮೆಲ್ರಿಗೂ ಅರ್ಥ ಆಗ್ಬೇಕಾಗಿರ್ತಕ್ಕಂಥ ವಿಚಾರಕ್ಕೆ ಬರ್ತೀನಿ ಈಗ. ಈ ಒಂದು ಜಲ ಮಾಲಿನ್ಯ ಕಾಯ್ದೆ, ವಾಯು ಮಾಲಿನ್ಯ ಕಾಯ್ದೆ ಮತ್ತು ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ, ಇವುಗಳ ಬಗ್ಗೆ ಬಹಳ ಜನಕ್ಕೆ ಅರಿವಿಲ್ಲ. ಈ ಒಂದು ಕಾಯ್ದೆ ಬರಲಿಕ್ಕೆ, ನಮ್ಮ ಮಂಡಳಿ ಸ್ಥಾಪನೆ ಆಗಲಿಕ್ಕೆ ಕಾರಣ ದೂರದೃಷ್ಟಿ ಇದ್ದಂಥ, ಬಡತನ ನಿವಾರಣೆಗೆ ಪಣ ತೊಟ್ಟಿದ್ದಂಥ, ಅಪೌಷ್ಟಿಕತೆಯ ವಿಚಾರದಲ್ಲಿ ಮಕ್ಕಳು ಮತ್ತು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಜವಾಬ್ದಾರಿಯ ತೀರ್ಮಾನವನ್ನು ಮಾಡಿದಂಥ ಧೀಮಂತ ಉಕ್ಕಿನ ಮಹಿಳೆ, ಮಾಜಿ ಪ್ರಧಾನಿ ದುರ್ಗೆ ಎಂದೇ ಹೆಸರಾಗಿದ್ದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ಒಂದು ಕಾಯ್ದೆ ಮತ್ತು ನಮ್ಮ ಮಂಡಳಿ ಹುದ್ದೆ ಒಂದು ಸ್ಥಾಪನೆ ಆಗಲಿಕ್ಕೆ ಕಾರಣ ಅನ್ನೋದನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಜನಕ್ಕೆ ಇಂದಿರಾ ಗಾಂಧಿ ಅವತ್ತು ಮರ್ತೋಗಿರ್ಬೋದು. ನಾನು ಇಂದಿರಾ ಗಾಂಧಿ ಅವ್ರನ್ನ ಹೊಗಳಲಿಕ್ಕೆ ಈ ಕಾರ್ಯಕ್ರಮನ ಆಯೋಜಿಸಿಲ್ಲ. ಆದರೆ ಜವಾಬ್ದಾರಿ ಮಾಡಿದಂಥ ಈ ರಾಷ್ಟ್ರದ ಯಾವ್ದಾದ್ರು ಒಬ್ಬರು ಪ್ರಧಾನಮಂತ್ರಿ ಇದ್ರು ಅಂದ್ರೆ ಅದು ಭವಿಷ್ಯತ್ತಿನ ಪೀಳಿಗೆಗೆ ಇಡೀ ಪ್ರಪಂಚದ ವಿಚಾರವನ್ನು ಅರ್ಥಕೊಂಡು ನಮ್ಮ ದೇಶಕ್ಕೆ ಏನ್ ಬೇಕು ಅನ್ನೋದನ್ನು ಕೊಟ್ಟಂತ ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿ ಅವರು ಅನ್ನೋದನ್ನ ನಾವೆಲ್ಲ ಸ್ಮರಿಸಬೇಕು. ಕಾರಣ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವಿಶ್ವಸಂಸ್ಥೆ ಸ್ಟಾಕ್ಹೋಮ್ನಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ನಡೆಸಿ ಈ ಮಾಲಿನ್ಯಕಾರಕ ವಿಚಾರಗಳು, ಪರಿಸರದ ವಿಚಾರವನ್ನ ಚರ್ಚೆ ಮಾಡಿದಾಗ ಭಾರತ ದೇಶವನ್ನ ಪ್ರತಿನಿಧಿಸಿದ್ದು ನಮ್ಮ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿಯವರು. ಅಲ್ಲಿಂದ ಬಂದ ನಂತರ ನಮ್ಮಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜಲ ಕಾಯ್ದೆಯಡಿ ನಮ್ಮ ಮಂಡಳಿಯನ್ನು ಸ್ಥಾಪನೆ ಮಾಡಿ ಇವತ್ತು ಜಲ ಕಾಯ್ದೆಯ ಜವಾಬ್ದಾರಿನಲ್ಲಿ ನಾವೆಲ್ಲರೂ ಕೂಡ ಒಂದು ಆದೇಶವನ್ನು ಪ್ರತಿಯೊಂದು ಸಂದರ್ಭದಲ್ಲಿ ನಾವು ನೀಡ್ತಾ ಇದ್ದೇವೆ. ಇದರ ಜೊತೆಯಲ್ಲಿ
ವಿಧಾನಸಭಾ ಕ್ಷೇತ್ರ ಶಾಸಕರಾದ ಪಿ ರವಿಕುಮಾರ್ ಅವರು ಮಾತನಾಡಿ, ಕಾವೇರಿ ನದಿ ಮಂಡ್ಯ ಜಿಲ್ಲೆಯ ಜೀವನಾಡಿಯಾಗಿದೆ. ಪ್ರಸ್ತುತ ಜಿಲ್ಲೆಯಲ್ಲಿ ರೆಸಾರ್ಟ್ ಹೋಟೆಲ್ಗಳು ಮೋಜು ಮಸ್ತಿ ಎಂದು ಕಾವೇರಿ ನದಿಯನ್ನು ಮಾಲಿನ್ಯ ಮಾಡುತ್ತಿದೆ. ಜಿಲ್ಲೆಯಲ್ಲಿ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತಿರುವ ಸ್ಥಳೀಯ ಸಂಸ್ಥೆಗಳ ಮೇಲೆ ಕ್ರಮ ಕೈಗೊಳ್ಳಿ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಮನವಿ ಮಾಡಿದರು.
ಅಂತ ಹೇಳಿದ್ರೆ ನಾವೆಲ್ಲ ಬರೀ ಪ್ಲಾಸ್ಟಿಕ್ ಹಿಡ್ಕೊಂಡು ಹೋಗೋದು, ಕಸ ಹೊಡೆಯೋದು ಇದಿಷ್ಟೇ ನೋಡ್ತಾ ಇದ್ದು. ನರೇಂದ್ರ ಸ್ವಾಮಿ ಅವರು ಅಧ್ಯಕ್ಷರಾದ ಮೇಲೆ ಒಂದು ಐದು ಕೋಟಿ ರೂಪಾಯಿ ಖರ್ಚು ಮಾಡಿ ಮಂಡ್ಯದಲ್ಲಿ ಇಂಥದ್ದೊಂದು ಬೃಹತ್ ಸಭೆಯನ್ನ ಕಾರ್ಯಕ್ರಮವನ್ನ ಮಾಡಿದ್ದಾರೆ ಅಂದ್ರೆ ಮಂಡ್ಯ ಒಂದು ಸೌಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತು ಕಾವೇರಿ ನದಿ ಮಂಡ್ಯದಲ್ಲಿ ಹರಿಯುತ್ತೆ, ಅದೇ ನಮ್ಮ ಜೀವನದಿ. ಆದ್ರೆ ಕಾವೇರಿ ನದಿ ಕಲುಷಿತವಾಗ್ತಾ ಇದೆ. ಇಡೀ ಸರ್ ಅಧ್ಯಕ್ಷರೇ, ಅಧ್ಯಕ್ಷರೇ ಯಾಕಂದ್ರೆ ಏ ಅಧ್ಯಕ್ಷರೇ, ಕೊಡಗಿನಿಂದ ತಮಿಳುನಾಡುವರೆಗೂ ಕಾವೇರಿ ನದಿ ಹರಿಯುತ್ತದೆ. ಹರಿಯುವ ಅಕ್ಕಪಕ್ಕದಲ್ಲೆಲ್ಲ ರೆಸಾರ್ಟು, ಹೋಟೆಲ್. ಅಧ್ಯಕ್ಷರೇ, ಅಧ್ಯಕ್ಷರೇ, ರೆಸಾರ್ಟು ಹೋಟೆಲ್ಗಳಿಗೆ ಕೊಟ್ಟು ಕಲುಷಿತ ಆಗ್ತಾ ಇದೆ ಕಾವೇರಿ ನದಿ. ನಿಮ್ಮ ಅಧಿಕಾರಿಗಳಿಗೆ ಚಾ ಚಾಟಿ ಬೀಸಿ ಎಲ್ಲ ಏನೇನು ಪರಿಸರ ಮಾಲಿನ್ಯ ಆಗ್ತಾ ಇದೆ ಕಾವೇರಿ ನದಿ, ಅದು ಉಳಿಸುವಂತ ಜವಾಬ್ದಾರಿ ಅಧ್ಯಕ್ಷರಾಗಿ ಮಂಡ್ಯ ಜಿಲ್ಲೆಯ ಮಂಡ್ಯ ಜಿಲ್ಲೆಯಿಂದ ಹೋಗಿ ಪರಿಸರ ಮಾಲಿನ್ಯ ಅಧ್ಯಕ್ಷರಾಗಿರೋ ಕಾವೇರಿಯನ್ನ ಉಳಿಸುವಂತ ಘನಘೋರ ಜವಾಬ್ದಾರಿ.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ, ಮಧುಜಿ ಮಾದೇಗೌಡ, ಮೈಸೂರು ಸಕ್ಕರೆ ಕಂಪನಿ ನಿಯಮಿತ ಅಧ್ಯಕ್ಷ ಸಿಡಿ ಗಂಗಾಧರ, ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ನಯೀಂ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಹಾಗೂ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಸೇರಿದಂತೆ ಇನ್ನಿತರ ಅಧಿಕಾರಿಗಳು.
ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಆಡಳಿತ ಮಂಡಳಿಯ ಹನ್ನೆರಡು ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆಯುವ ಮುನ್ನವೇ ಎಂಟು ಮಂದಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಹೊಸ ಇತಿಹಾಸವನ್ನು ಸೃಷ್ಟಿಸಿದೆ. ಅಭ್ಯರ್ಥಿಗಳನ್ನು ಹುರಿದುಂಬಿಸಿ ಕಣಕ್ಕಿಳಿಸುವ ಮೂಲಕ ನಾಯಕತ್ವ ವಹಿಸಿಕೊಂಡು ಚುನಾವಣೆ ಎದುರಿಸುವುದಕ್ಕೆ ದಳಪತಿಗಳು ಕಮಲಪಡೆ ನಾಯಕರು ಹಿಂಜರಿದ ಪರಿಣಾಮ ಚುನಾವಣೆಗೂ ಮುಂಚಿತವಾಗಿಯೇ ಮುಖಭಂಗಕ್ಕೆ ಒಳಗಾಗುವಂತಾಗಿದೆ. ಕೃಷಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾರ್ಗದರ್ಶನದಲ್ಲಿ ಶಾಸಕ ಪಿ ರವಿಕುಮಾರ್ ಅವರು ಬ್ಯಾಂಕ್ ಚುನಾವಣೆಗೆ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ ದಿನದಿಂದಲೂ ಅವಿರತವಾಗಿ ಶ್ರಮಿಸುತ್ತಾ ಎದುರಾಳಿ ಅಭ್ಯರ್ಥಿಗಳನ್ನು ಕರೆದು ಸಂಧಾನ ಸೂತ್ರಕ್ಕೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮನ್ಮುಲ್ ಮಾಜಿ ಅಧ್ಯಕ್ಷ ಯುಸಿ ಶಿವಕುಮಾರ್ ಕೂಡ ಈ ಅವಿರೋಧ ಆಯ್ಕೆಯ ಕಾರ್ಯಾಚರಣೆ ಸಫಲವಾಗುವುದಕ್ಕೂ ಕಾರಣೀಭೂತರಾಗಿದ್ದಾರೆ. ಮಳವಳ್ಳಿ ತಾಲೂಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಕ್ಷೇತ್ರದಿಂದ ಪಿಎಂ ನರೇಂದ್ರಸ್ವಾಮಿ, ನಾಗಮಂಗಲ ತಾಲೂಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಕ್ಷೇತ್ರದಿಂದ ಸಚಿನ್ ಚಲುವರಾಯಸ್ವಾಮಿ, ಮದ್ದೂರು ತಾಲೂಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಕ್ಷೇತ್ರದಿಂದ ಪಿ ಸಂದರ್ಶ, ಶ್ರೀರಂಗಪಟ್ಟಣ ತಾಲೂಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಕ್ಷೇತ್ರದಿಂದ ಬಿ ಗಿರೀಶ, ಜಿಲ್ಲೆಯಲ್ಲಿನ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಗಳ ಕ್ಷೇತ್ರದಿಂದ ಕೆವಿ ದಿನೇಶ್, ಜಿಲ್ಲೆಯಲ್ಲಿನ ಬಳಕೆದಾರರ ಮತ್ತು ಸಂಸ್ಕರಣ ಸಹಕಾರ ಸಂಘಗಳು ಮತ್ತು ನಗರ ಸಹಕಾರಿ ಬ್ಯಾಂಕ್ ಹಾಗೂ ವ್ಯವಸಾಯೇತರ ಪತ್ತಿನ ಸಹಕಾರ ಸಂಘಗಳ ಕ್ಷೇತ್ರದಿಂದ ಎಚ್ ಅಶೋಕ, ಪಾಂಡವಪುರ ಉಪವಿಭಾಗದ ಹಾಲು ಉತ್ಪಾದಕರ ಸಹಕಾರ ಸಂಘದ ಕ್ಷೇತ್ರದಿಂದ ಎವಿ ವಿಜೇಂದ್ರಮೂರ್ತಿ, ಜಿಲ್ಲೆಯಲ್ಲಿನ ಕೈಗಾರಿಕಾ ಸಹಕಾರ ಸಂಘಗಳ ಕ್ಷೇತ್ರದಿಂದ ಕೆಸಿ ಜೋಗಿಗೌಡ ಅವಿರೋಧ ಆಯ್ಕೆಯಾಗಿದ್ದಾರೆ.
ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಇವತ್ತು ನಾಮಿನೇಷನ್ ವಾಪಸ್ ತೆಗೆಯೋ ಕೊನೆ ದಿನ ಆಗಿತ್ತು. ಇಲ್ಲಿವರೆಗೆ ಆರು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಒಂದು ನಾಗಮಂಗಲದ ಸಚಿನ್ ಮತ್ತು ದಿನೇಶ್, ನಮ್ಮ ನರೇಂದ್ರ ಸ್ವಾಮಿಯವರು, ನಮ್ಮ ಮಾಜಿ ಅಧ್ಯಕ್ಷರಾದ ಜೋಗಿಗೌಡರು ಮತ್ತು ಅಶೋಕ್ ಅವರು, ಹಾಂ ಅಧ್ಯ ಹಾಲಿ ಅಧ್ಯಕ್ಷರಾದಂಥ ಜೋಗಿಗೌಡರು, ಅಶೋಕ್ ಅವರು, ಆಮೇಲೆ ಸಂದರ್ಶ್, ಇಷ್ಟು ಜನ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಹನ್ನೆರಡರಲ್ಲಿ ಆರು ಆಗಿದೆ, ಇನ್ನು ಆರಕ್ಕೆ ಚುನಾವಣೆ ನಡೆಯುತ್ತೆ. ಎರಡನೇ ತಾರೀಕು ರಿಸಲ್ಟ್ ಬರ್ತದೆ. ಈ ಆರಲ್ಲೂ ಕೂಡ ಐದನ್ನು ನಾವು ಗೆಲ್ಲೋ ಅಂತ ವಿಶ್ವಾಸ ನಮಗಿದೆ. ಈ ಚುನಾವಣೆಯಲ್ಲಿ ಈ ಆರು ಜನ ಅವಿಶ್ವಾಸವಾಗಿ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ನಮ್ಮ ಶಿವಪ್ಪ ಅವರು, ಜೋಗಿಗೌಡರು ಭಾಳ ಶ್ರಮ ಪಟ್ಟಿದ್ದಾರೆ. ನಮ್ಮ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಇವರೆಲ್ಲ ಶ್ರಮಪಟ್ಟು ಅವಿರೋಧ ಆಯ್ಕೆ ಆಗೋಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಪಿ ರವಿಕುಮಾರ್, ಕಾಂಗ್ರೆಸ್ ಕೈಗೆ ಅಧಿಕಾರ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಹನ್ನೆರಡು ನಿರ್ದೇಶಕ ಸ್ಥಾನಗಳ ಪೈಕಿ ಎಂಟು ಸ್ಥಾನಗಳಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧ ಆಯ್ಕೆಯಾಗಿರುವುದರಿಂದ ಅಧಿಕಾರ ಪಕ್ಷದ ಕೈಗೆ ಬಂದಾಗಿದೆ. ಉಳಿದ ನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಅದರಲ್ಲೂ ಪಕ್ಷದ ಅಭ್ಯರ್ಥಿಗಳು ಗೆಲ್ಲುವ ವಿಶ್ವಾಸವಿದೆ. ಸಚಿವರ ಮಾರ್ಗದರ್ಶನದಲ್ಲಿ ಯುಸಿ ಶಿವಕುಮಾರ್, ಜೋಗಿಗೌಡರು ಸಾಕಷ್ಟು ಶ್ರಮಿಸಿ ಅವಿರೋಧ ಆಯ್ಕೆಗೆ ನೆರವಾಗಿದ್ದಾರೆ ಎಂದರು.
ಸಹಕಾರ ಕ್ಷೇತ್ರದ ಸದಸ್ಯರಿಗೆ ಮತ್ತು ಸಹಕಾರ ಕ್ಷೇತ್ರನ ಬೆಂಬಲ ಮಾಡಿರ್ತಕ್ಕಂಥ ಜಿಲ್ಲೆಯ ಏಳು ತಾಲೂಕಿನ ಸಮಗ್ರ ಜನಕ್ಕೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮೊದಲನೇದಾಗಿ ಅಭಿನಂದನೆ. ಈ ಮಟ್ಟಕ್ಕೆ ಪ್ಯಾಕ್ಸಿಂದ ಮತ್ತು ಮನ್ಮೂಲಾಯಿತು, ಡಿ ಸಿ ಬ್ಯಾಂಕು ಇಡೀ ಇತಿಹಾಸದಲ್ಲಿ ಎಂಟು ಜನ ಏಕಾಏಕಿ ಇನಾನಿಮಸ್ ಆಗಿ ಗೆಲ್ಲುವಂಥ ಒಂದು ವಾತಾವರಣ ಇವತ್ತು ಒಂದು ಆಗ್ಬೋದು. ಟೆಕ್ನಿಕಲ್ಲಾಗಿ ಒಂದು ಉಳಿದಿದೆ, ಅದು ಸೇರಿದ್ರೆ ಒಂಬತ್ತಾಗುತ್ತೆ, ಇನ್ನು ಮೂರು ಎಲೆಕ್ಷನ್ಗೆ ಹೋಗುತ್ತೆ. ಸೊ ಈ ಒಂದು ಇತಿಹಾಸ ಇದಕ್ಕೆ ಇಂಡೈರೆಕ್ಟಾಗಿ ನಾನಿರ್ಬೋದು, ನಮ್ಮ ಶಾಸಕರುಗಳಿರ್ಬೋದು, ನಮ್ಮ ಪಕ್ಷದ ಅಧ್ಯಕ್ಷರುಗಳಿರ್ಬೋದು, ಪಕ್ಷದ ಮುಖಂಡರಿರ್ಬೋದು, ಎಲ್ಲರೂ ಜವಾಬ್ದಾರಿ ತಗೊಂಡು ಮಾಡಿದ್ದೀವಿ. ಅದು ಸೆಕೆಂಡ್ರಿ. ನಮಗೆ ಈ ಕ್ಷೇತ್ರದ ಒಂದು ಶಂಕರೇಗೌಡರು ಹಾಕಿದಂಥ ಬುನಾದಿ ಸಹಕಾರ ಕ್ಷೇತ್ರವನ್ನು ಗಟ್ಟಿ ಮಾಡಲಿ. ಅದಾದಮೇಲೆ ಚೌಡಯ್ಯನವರು ಭಾಳ ವರ್ಷ ಅದನ್ನು ಮುನ್ನಡೆಸ್ಕೊಂಬಂದಂಥವರು. ಇವತ್ತು ಬಹುಶಃ ಎಲ್ ರಾ ಈಗೇನಾಗುತ್ತೆ, ನಾನು ನಾನು ಸಹಕಾರ ಕ್ಷೇತ್ರದಿಂದ ಬಂದಿಲ್ಲ, ನಾನು ಸ್ಥಳೀಯ ಪಂಚಾಯತಿಯಿಂದ ಬಂದಿದ್ದೀನಿ. ಈಗ ರವಿ ಡೈರೆಕ್ಟಾಗಿ ಎಮ್ ಎಲ್ ಎ ಆಗಿದ್ದಾರೆ. ಸಹಕಾರ ಕ್ಷೇತ್ರ ತುಂಬ ಜನಕ್ಕೆ ಹತ್ತಿರವಾಗಿರ್ತಕ್ಕಂಥ ಕ್ಷೇತ್ರ, ಜನರಿಗೆ ತುಂಬ ಸಹಾಯ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರ ನಮಗೆ ಸುಂ ಸಂಪೂರ್ಣವಾಗಿ ನಮ್ಮ ಬೆಂಬಲದಲ್ಲಿ, ನಮ್ಮ ಸಪೋರ್ಟಲ್ಲಿ, ನಮ್ಮ ಜೊತೆಯಲ್ಲಿರ್ತಕ್ಕಂಥದ್ದು ನಮಗೆ ಜಿಲ್ಲೆಯಲ್ಲಿ ಒಂದು ದೊಡ್ಡ ಶಕ್ತಿ. ಇವತ್ತು ಭಾಳ ಜನ ರಾಜಕೀಯವಾಗಿ ಮಾತನಾಡ್ತಾರೆ, ನಾನೊಬ್ಬ ಗೆಲ್ಲೋದು ಮುಖ್ಯ ಅಲ್ಲ. ಯಾವ್ಯಾವುದೋ ಗಾಳೀಲಿ ತೂರ್ಕೊಂಡು ಗೆಲ್ಬೋದು ಅಥವಾ ಯಾವುದೋ ಕ್ಯಾಲ್ಕುಲೇಷನಲ್ಲೂ ಗೆಲ್ಬೋದು. ನಾನು, ರವಿ, ನರೇಂದ್ರ ಸ್ವಾಮಿ, ಬಾಬಣ್ಣ, ಉದಯ್, ಸೊ ಎಲ್ಲ ಗೆದ್ದುಬಿಟ್ಟು ನಾವು, ದರ್ಶನ್ ಪುಟ್ಟಣ್ಣಯ್ಯ ಎಲ್ಲ ಗೆದ್ದು. ಬಟ್ ಆದರೆ ನಾವು ಗೆದ್ದಾದ ಮೇಲೆ ನಾವು ಅಧಿಕಾರ ಮಾಡ್ತಕ್ಕಂಥದ್ದಲ್ಲ, ನಮ್ಮ ಜೊತೆ ನಮ್ಮ ಗೆಲುವಿಗೆ ಕಾರಣಕರ್ತರಾದಂಥ ಪಕ್ಷದ ಕಾರ್ಯಕರ್ತರನ್ನ, ಲೀಡ್ರನ್ನ ಅವರಿಗೆ ರಾಜಕೀಯವಾಗಿ ಶಕ್ತಿ ತುಂಬೋದಿದೆಯಲ್ಲ, ಅದು ನಿಜವಾದಂಥ ಪಕ್ಷದ ನಾಯಕತ್ವದ ಲಕ್ಷಣ. ಅದನ್ನು ನಾವು ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಹುಶಃ ಅತಿ ಹೆಚ್ಚು ಜಿಲ್ಲೆಗೆ ನಮ್ಮ ಚೇರ್ಮನ್ ಬೋರ್ಡು ಅಧ್ಯಕ್ಷ ಸ್ಥಾನವನ್ನು ಕೊಡಿಸಿದ್ವಿ. ಹಿರಿಯರಾದಂಥ ನಮ್ಮ ಸೀನಿಯರ್ ಲೀಡ್ರು ಆತ್ಮಾನಂದವರ ಆದಿಯಾಗಿ ಶಾಸಕರಲ್ಲಿ ಇಬ್ಬರಿಗೆ, ನರೇಂದ್ರ ಸ್ವಾಮಿಗೆ, ಬಾಬಣ್ಣಂಗೆ ಕೊಡ್ತಕ್ಕಂಥದ್ದಾಗಲಿ, ಸೊ ದಿನೇಶ್ ಗೂಳಿಗೌಡಂಗೆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಈ ಕ್ಷೇತ್ರದವರು ಎಮ್ ಎಲ್ ಸಿ ಮಾಡಿ ಮತ್ತೆ ಅವರಿಗೆ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷನಾಗಿ ಮಾಡ್ತಕ್ಕಂಥದ್ದು, ಡಾಕ್ಟ್ರು ಹೊಸ್ದಾಗಿ ಪಕ್ಷಕ್ಕೆ ಬಂದಂಥವ್ರಿಗೆ ಒಂದು ಅವಕಾಶ ಕೊಡ್ತಕ್ಕಂಥದ್ದು, ಅದಲ್ಲದೆ ಬ್ಯಾಕ್ವರ್ಡ್ಗೆ ಎಸ್ ಸಿ ಎಸ್ ಟಿಗೆ ಅವಕಾಶ ಕೊಟ್ಟಿಲ್ಲ ಅಂತ ಅಂದಾಗ ಬಹುಶಃ ಮೂರ್ತಿಯವರಿಗೆ S C S T commission chairman ಮಾಡಿದ್ದು, ಮತ್ತು ನಮ್ಮ ವಿಜಯಲಕ್ಷ್ಮಿ ರಘುನಂದನ್ಗೆ ಉಪಾಧ್ಯಕ್ಷರು ಮಾಡ್ತಕ್ಕಂಥದ್ದು, ಖಾದಿ ಇದರಲ್ಲಿ ನಮ್ಮ ನಾಗೇಂದ್ರಂಗೆ ಹಿಂದುಳಿದ ವರ್ಗದವ್ರಿಗೆ ಸೊ ಒಂದು ಸಮಿತಿಯ ಅಧ್ಯಕ್ಷರು ಮಾಡ್ತಕ್ಕಂಥದ್ದು, ಮೂಡಾ ಅಧ್ಯಕ್ಷರನ್ನ ಒಂದು ಮುಸ್ಲಿಂ ವರ್ಗದ ಯುವಕನಿಗೆ ಕೊಟ್ಟಿರ್ತಕ್ಕಂಥದ್ದು, ಮತ್ತು ನಮ್ಮ ಪಕ್ಷದಲ್ಲಿ ಕಳೆದ ಏಳೆಂಟು ವರ್ಷದಿಂದ ನಮ್ಮ ಜೊತೆಯಲ್ಲಿ ಸಾಥ್ ಕಟ್ಕೊಂಡು ಹೋರಾಟ ಮಾಡಿದಂಥ ಸಿ ಡಿ ಗಂಗಾಧರ್ ಅವ್ರಿಗೆ ಮಂಡ್ಯ ಶುಗರ್ ಫ್ಯಾಕ್ಟ್ರಿಯ ಅಧ್ಯಕ್ಷರು ಮಾಡಿರ್ತಕ್ಕಂಥದ್ದು, ಇವೆಲ್ಲ ಜೊತೆಗೆ ಮನ್ಮೂಲ್ನಲ್ಲೂ ಸಹ ಇವತ್ತು ಸೊ ಗಣನೀಯವಾಗಿ ನಾವು ಗೆಲುವನ್ನ ಸಾಧನೆ ಮಾಡಿ, ಅದರಲ್ಲೂ ಭಾಳ ಮುಖ್ಯವಾಗಿ ನೂರಾರು ಕೋಟಿಯನ್ನು ರೈತರಿಗೆ ಬಡ್ಡಿ ಇಲ್ಲದಲೇ ಸಾಲ ವಿತರಣೆ ಮಾಡ್ತಕ್ಕಂಥದ್ದು, ಮಹಿಳೆಯರಿಗೆ, ಮಹಿಳಾ ಸಂಘಗಳಿಗೆ, ರೈತರುಗಳಿಗೆ ಪ್ಯಾಕ್ಸ್ ಮೂಲಕ ಕೊಡ್ತಕ್ಕಂಥ ಒಂದು ಅವಕಾಶ ಇರ್ತಕ್ಕಂಥ ಮಂಡ್ಯ ಡಿ ಸಿ ಸಿ ಬ್ಯಾಂಕಿಗೆ ಇವತ್ತು ನಮ್ಮ ಜೋಗಿಗೌಡರು ಜೊತೆಯಲ್ಲಿ ನಮ್ಮ ಎಲ್ಲ ಸದಸ್ಯರು ಒಳ್ಳೆಯ ಉತ್ತಮವಾದಂಥ ಕೆಲಸ ಮಾಡಿದರು. ಅವರು ಈ ಐದು ವರ್ಷ ಏನು ಮೂ ನಮ್ಮ ಸರ್ಕಾರ ಬಂದ ಮೇಲೆ ಬದಲಾವಣೆ ಆದಂಥ ಹಿನ್ನೆಲೆಯಲ್ಲಿ ಅವನ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಹಿನ್ನೆಲೆಯಲ್ಲಿ ಇವತ್ತು ನಮ್ಮೆಲ್ಲ ಶಾಸಕರು, ನಮ್ಮ ಪಕ್ಷದ ಮುಖಂಡರುಗಳು ಇವತ್ತು ಜನರ ಆಶೀರ್ವಾದದಿಂದ, ಅದರಲ್ಲೂ ಸಹಕಾರ ಕ್ಷೇತ್ರದ ಒಂದು ಸಂಪೂರ್ಣ ಬೆಂಬಲದೊಂದಿಗೆ ಹನ್ನೆರಡರಲ್ಲಿ ಇವತ್ತು ಎಂಟು ಅಧಿಕೃತವಾಗಿ ಘೋಷಣೆ ಆಗಿದೆ. ಇವತ್ತು ಒಂದು ಘೋಷಣೆ ಆಗ್ತಕ್ಕಂಥದ್ದಿದೆ, ಒಂಬತ್ತು, ಇನ್ನು ಮೂರು ಚುನಾವಣೆ ಆಗಿದೆ. ಇದು ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದು ಯಾರು ಕೇಂದ್ರದ ಉಕ್ಕಿನ ಸಚಿವರಿರೋಂಥ ಕ್ಷೇತ್ರ, ಕೇಂದ್ರದ ಉಕ್ಕು ಮತ್ತು ಗಣಿಯನ್ನು ಮಾಡ್ತಾ ಇರ್ತಕ್ಕಂಥ ಸಚಿವರು ಮತ್ತು ಜಿಲ್ಲೆನಲ್ಲಿ ಜನತಾದಳ ಪ್ರಬಲವಾಗಿದೆ, ಇಲ್ಲ ಅಂತ ನಾನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅವರಂಗೆ ಲೆಕ್ಕಕ್ಕೆ ಇಲ್ಲ ಕಾಂಗ್ರೆಸ್ ಅಂತಾರಲ್ಲ, ಹಂಗೆ ಹೇಳೋಕ್ಕಿಲ್ಲ ನಾನು. ಜನತಾದಳ ಪ್ರಬಲವಾಗಿದೆ.
ಪ್ರಬಲವಾಗಿದೆ. ಬಿ ಜೆ ಪಿ ಸಪೋರ್ಟ್ ತಗೊಂಡಿದ್ದಾರೆ. ಇಷ್ಟಿದ್ರೂ ನಮ್ಮ ಜನ ಇದು ಮಾಡಿದ್ದಾರೆ. ಅದಕ್ಕೋಸ್ಕರ ನನಗೆ ಇಡೀ ಜಿಲ್ಲೆಯ ಎಲ್ರಿಗೂ ನನ್ನ ಅಭಿನಂದನೆ.
ಸರೆಂಡರ್ ಆಗ್ಬಿಟ್ರ ಈಗ ಅಂತ ಸರ್ ಜೆ ಡಿ ಎಸ್ ಅವರು
ನೋಡಿ, ಚುನಾವಣೆನ ಗೆದ್ದ ತಕ್ಷಣ ಹಿಗ್ಗೋದು, ಚುನಾವಣೆ ಸೋತ ತಕ್ಷಣ ಓಡೋಗೋದು ಎರಡೂ ತಪ್ಪು, ಮಹಾ ಅಪರಾಧ. ನಾನು ನಾಗಮಂಗಲದಲ್ಲಿ ಮೊನ್ನೆ ನೋಡಿದೆ, T A P C M S ಅಲ್ಲಿ ಹನ್ನೆರಡಕ್ಕೆ ಹನ್ನೊಂದು ಗೆದ್ದವ್ರು ನಮ್ಮವರು, ಸಮಾಧಾನವಾಗವ್ರೆ. ಒಂದು ಗೆದ್ದಿರೋರು ಏನು ಇಡೀ ರಾಜ್ಯ ಎಲ್ಲ ಸುತ್ತಿದ್ರು, ನೋಡಿರ್ಬೇಕು ನೀವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ. ಹಂಗಲ್ಲ, ಆದರೆ ಅದಕ್ಕೇನೋ ಬೇರೆ ಥರ ಅರ್ಥ ಇದೆ, ಅದನ್ನು ಹೇಳ್ಬಾರ್ದು ಮಾಧ್ಯಮದ ಮುಂದೆ ನಾನು. ಸೊ ಆ ಥರ ನಾವು ಹಿಗ್ಗಕ್ಕೆ ಹೋಗಲ್ಲ. ಇದೊಂದು ಅವಕಾಶ ಅಂತೀವಿ, ಇದೊಂದು ಜವಾಬ್ದಾರಿ ಅನ್ಕೋತೀವಿ. ನಾವು ಕೆಲಸ ಮಾಡ್ತೀವಿ, ಜನಪರ ಜನರ ಹತ್ರ ಹೋಗೋಕೆ ಅವಕಾಶ ಇದೆ, ಕೆಲಸ ಮಾಡ್ತೀವಿ. ಇದನ್ನು ಅವ್ರು ಸರೆಂಡ್ರ್ ಆದರು, ಅವ್ರು ಫೇಲ್ ಆದರು, ನಾವೇನೋ ಆಗಿಬಿಟ್ಟು ಅವೆಲ್ಲ ನನಗೆ ಹೇಳೋದಕ್ಕೆ ಇಷ್ಟ ಆಗಲ್ಲ.
ಈ ಕುಮಾರಸ್ವಾಮಿ ಅವ್ರು ಹೇಳ್ತಿದ್ರು ಸರ್, ಜೆ ಡಿ ಎಸ್ ನ ಮುಗ್ಸಕ್ಕೆ ಆಗಲ್ಲ ಮುಗ್ಸಕ್ಕೆ ಆಗಲ್ಲ ಅಂತ. ಇದೆಲ್ಲ ನೋಡ್ತಿದ್ರೆ ನೀವು ಜೆ ಡಿ ಎಸ್ ನ ಮುಗ್ಸಕ್ಕೆ ಹೊಟ್ಬಿಟ್ಟಿದ್ದೀರಾ ಅನ್ನೋ ತರ.
ನಾವು ಜೆ ಡಿ ಎಸ್ ಮುಗ್ಸೋಕ್ಕೆ ಖಂಡಿತ ಹೋಗಲ್ಲ.
ಭದ್ರ
ನಾವು ನಾನು ಮೊದಲಿಂದನೂ ಅಷ್ಟೇ, ಜೆ ಡಿ ಎಸ್ಸಲ್ಲಿ ಇದ್ದಾಗ, ನಾನು ಜಿಲ್ಲಾ ಪಂಚಾಯತಿಲಿ ಇದ್ದಾಗಲೇ ಜಿಲ್ಲೆಯಲ್ಲಿ ನೂರಾರು ಯುವಕರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾನು ಮಾಡ್ತಿದ್ದೆ. ಅವತ್ತು ಇವತ್ತು ನನಗೆ ಕಾಂಗ್ರೆಸ್ಸು ಇಷ್ಟೊಂದು ಜವಾಬ್ದಾರಿ ಕೊಟ್ಟು ಗುರುತಿಸಿದೆ. ಸೊ ಹಾಗಾಗಿ ನಮ್ಮೆಲ್ಲ ಸ್ನೇಹಿತರು, ಸೊ ಶಾಸಕರಿರ್ಬೋದು, ಮಾಜಿ ಶಾಸಕರುಗಳಿರ್ಬೋದು, ನಮ್ಮ ಪಕ್ಷ ಇರ್ಬೋದು, ಇವತ್ತು ನಾವು ಒಂದು ಟೀಮಾಗಿ ಕೆಲಸ ಮಾಡ್ತಾಯಿದ್ದೀವಿ. ಆ ಟೀಮ್ ವರ್ಕ್ ಇದೆಯಲ್ಲ, ನಾನು ಅನ್ನೋದು ಬಿಟ್ಟು ನಾವು ಅಂತ ಅಂದರೆ ಅದರಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಹಾಗಾಗಿ ನಮಗೆ ಬಹುಶಃ ಚಲುವರಾಯಸ್ವಾಮಿ ಒಂದು ನೆಪ ಮಾತ್ರ. ನನ್ನ ಜೊತೆಯಲ್ಲಿ ನಿಂತಿರ್ತಕ್ಕಂಥ ಮುಖಂಡರುಗಳು, ಅಸಂಖ್ಯಾತ ಕಾರ್ಯಕರ್ತರು, ಸಾರ್ವಜನಿಕರು, ಇವತ್ತು ಜಿಲ್ಲೆಯ ಅಭಿವೃದ್ಧಿ, ಸರ್ಕಾರದ ಕಾರ್ಯಕ್ರಮಗಳು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು, ಇವೆಲ್ಲವೂ ಸಹ ಇವತ್ತು ನಮಗೆ ದಿನೇ ದಿನೇ ಶಕ್ತಿ ತುಂಬ್ತಾ ಇದೆ. ಮತ್ತು ನಾನು ಜನತಾದಳದ ಲೀ ಸ್ಥಳೀಯ ಲೀಡ್ರ್ಗಳಿಗಾಗಲಿ, ಲೋಕಸಭಾ ಸದಸ್ಯರಿಗಾಗಲಿ ನಾನು ಟೀಕೆ ಮಾಡೋಕ್ಕೆ ಹೋಗಲ್ಲ, ನನಗೆ ಅಭ್ಯಾಸ ಇಲ್ಲ. ಈಗ ನಾವೇನಾರು ಈ ಪರಿಸ್ಥಿತಿಲಿ ಇದ್ದರೆ, ನಾವೇನಾರನು ಒಂಬತ್ತಕ್ಕೆ ಒಂಬತ್ತು ಅವ್ರು ಇನಾನಿಮಸ್ ಆಗಿ ನಾವೇನಾರ ಒಂದು ನಾವು ಗೆಲ್ದಲೆ ಅಥವಾ ಚುನಾವಣೆಗೆ ಈ ಥರ ಪರಿಸ್ಥಿತಿ ಇದ್ದರೆ, ನಾನು, ರವಿ, ದಿನೇಶು, ಜೋಗಿಗೌಡ ಎಲ್ಲ ಒಂದು ತಿಂಗ್ಳುಗಟ್ಟಲೆ ಊರು ಬಿಡಬೇಕಾಗಿತ್ತು. ಅವರ ಕಾರ್ಯಕರ್ತರು ಹಂಗೆ ಟೀಕ್ಸೋರು, ಅವ್ರ ನಾಯಕರು ಹಂಗೆ ಟೀಕ್ಸೋರು, ಲಘುವಾಗೋ ಮಾತಾಡೋರು. ಏನೇ ಅದೇ ಗಂಗಾಧರ, ಹಾಂ ನಿನ್ನಾದ್ಯಾಗಿ ಊರು ಬಿಡಬೇಕಾಗಿತ್ತು ನಾವು.
ಈ ಮಾತಿನ ಅರ್ಥ ಗೊತ್ತಾಗ್ತಾ ಇಲ್ಲ ಸರ್.
ನಾ ನಾವು ಅವ್ರು ಯಾರನ್ನೂ ಟೀಕೆ ಮಾಡಲ್ಲ, ಅವ್ರು ಯಾರನ್ನೂ ಲಘುವಾಗಿ ಮಾತಾಡಲ್ಲ. ಸೊ ಚುನಾವಣೆ ಅಂದರೆ ಸ್ಪೋರ್ಟಿವ್ ಆಗಿ ತಗೋಬೇಕು. ಬಟ್ ಆದರೆ ಇದನ್ನು ಮುಂದಾದ್ರೂ ಜನತಾದಳದ ಕೆಲವರು, ಎಲ್ಲರೂ ಹೇಳಲ್ಲ, ಜನತಾದಳದ ಕೆಲವರು ಈ ಚೇಷ್ಟೆ ಮಾಡ್ತಾರಲ್ಲ, ಚೇಷ್ಟೆ ಬಿಟ್ಟು ಸೋಲು ಗೆಲುವು ಪ್ರಜಾಪ್ರಭುತ್ವದಲ್ಲಿ ಕಾಮನ್ ಆಗಿ ತಗೊಂಡು ಸ್ವಲ್ಪ ಜಿಲ್ಲೆ ಜನರ ಜಿಲ್ಲೆ ಹಿತದೃಷ್ಟಿಯಿಂದ ಕೆಲಸ ಮಾಡೋದು ಕಲಿಬೇಕು ಅಂತ ಹೇಳಿ ಅವ್ರದ್ದು ಕೊಡುಗೆ ಜಿಲ್ಲೆಗೆ ಏನು ಅಂತ ಹೇಳಬೇಕು. ನಾ ಯಾರು ಸರ್ ಓಡ್ಸೋಕ್ಕೆ, ನಾವು ಯಾರು ಸರ್ ಓಡ್ಸೋಕ್ಕೆ?
ಹಿಂದೆ ನೀವು ಒಂದು ಕಿವಿ ಮಾತು ಹೇಳಿದ್ರಿ,
ಅದು ದೇವೇಗೌಡರು ನನಗೆ ಹೇಳಿದರು.
ಅಲ್ಲ, ನೀವು ಜೆ ಡಿ ಎಸ್
ದೇವೇಗೌಡರು ಹಿಂದೆ ಬಿ ಜೆ ಪಿ ಜೊತೆ ಸವಾಸ ಮಾಡಿದಾಗ, ನೋಡು ಚಲುವರಾಯಸ್ವಾಮಿ, ನೀನು ನಿನ್ನ ಸ್ನೇಹಿತನುವೆ ಹಿಂಗೆ ಮಾಡ್ಕೊಂಡಿದ್ದೀರಾ, ಯಾವ ಕಾರಣಕ್ಕೂ ನೀವು ಸಕ್ಸಸ್ ಆಗಲ್ಲ, ನೀವು ಫೇಲ್ ಆಗ್ತೀರಾ, ನೀವು ನಿಮ್ಮನ್ನು ಮುಗಿಸ್ತಾರೆ ಅವರು ಅಂತ ಹೇಳಿದರು. ಅದನ್ನು ಹೇಳಿದ್ದೆ ನಾನು ಅಷ್ಟೆ.
ಈಗ ರಿಫ್ಲೆಕ್ಟ್ ಆಗ್ತಾ ಇದೆಯಾ ಅದು?
ಗೊತ್ತಿಲ್ಲ, ಈಗ ನೋಡ್ಬೇಕು ಕುಮಾರಸ್ವಾಮಿಯವರು ಈಗ ಯಾವ ಕಾರಣಕ್ಕೂ ನಾವು ಅವ್ರ ಮಂತ್ರಿ ಆಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಗಿದೆಯಲ್ಲ, ಮೈತ್ರಿ ಬಿಡೋದೇ ಇಲ್ಲ ಅಂತ ಹೇಳೋರಲ್ಲ. ಇತಿಹಾಸ ನಾನು ಮೊನ್ನೆ ಹೇಳಿದೆ ಟಿ ವಿ ಸ್ನೇಹಿತರ ಮುಂದೆ, ಎಂಬತ್ತ ಮೂರ ಜನತಾ ಪರಿವಾರ ಸ್ಟಾರ್ಟ್ ಆದದ್ದು ಎಪ್ಪತ್ತೇಳ ಎಪ್ಪತ್ತೇಳು ಅಂತ ಕಾಣುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಐದು ವರ್ಷ ದೇವೇಗೌಡರ ಕುಟುಂಬ ಯಾವ ಜೊತೆಯಲ್ಲಿ ಪ್ರಾರಂಭ ಮಾಡ್ತಾರೋ ಅಧಿಕಾರ, ಇನ್ನೊಂದು ಚುನಾವಣೆ ಮಾಡಿಲ್ಲ, ಇನ್ನೊಂದು ಚುನಾವಣೆ ಅವ್ರ ಜೊತೆಲಿ ಮಾಡಿಲ್ಲ. ನೋಡೋಣ, ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅವರ ಸ್ನೇಹ ಇರುತ್ತಾ ಇಲ್ವಾ ಅಂತ ಕಾದು ನೋಡೋಣ. ಪರಮೇಶ್ವರು ಇಲ್ಲಿ ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, ಅವರು ಭಾಳ ಸೀನಿಯರ್ ಇದ್ದಾರೆ. ಸೊ ಅವ್ರು ಹೇಳ ಅವ್ರ ಹತ್ರ ಹೈಕಮಾಂಡು ಅಥವಾ ಇಲ್ಲ ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಮಾತನಾಡ್ಬೋದಾಯಿತು, ಮಾತನಾಡಿಲ್ಲ ಅಂತ ಹೇಳಿದ್ದಾರೆ. ನಾನು ಅದನ್ನು ಹೇಳಲಿಕ್ಕಾಗಲ್ಲ. ಬಹುಶಃ ಹೈಕಮಾಂಡು ಮತ್ತು ನಮ್ಮ ಪಕ್ಷದ ಇಬ್ಬರು ನಾಯಕರಿದ್ದರು, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು, ಅವ್ರ ಮಧ್ಯದಲ್ಲೇ ಒಳ್ಳೆ ರೀತಿಯಲ್ಲಿ ತೀರ್ಮಾನ ಆಗುತ್ತೆ. ಅದು ರೀಶಫಲ್ ಆಗುತ್ತೋ, ನಾಯಕತ್ವ ಬದಲಾವಣೆ ಆಗುತ್ತೋ, ಯಾವುದಾಗುತ್ತೆ, ಯಾವಾಗ ಆಗುತ್ತೆ ಅನ್ನೋ ವಿಚಾರ ಎಲ್ಲವೂ ಸಹ ನಿ ಬಿ ಜೆ ಪಿ ಥರ ಆಗಲ್ಲ. ಬಿ ಜೆ ಪಿನಲ್ಲಿ ಈಗ ಅಧ್ಯಕ್ಷರು ಬದಲಾವಣೆ ಮಾಡೋಕ್ಕಿಡ್ದು ಇನ್ನೂ ಆಗಿಲ್ಲ.
ಸರ್ ಆಗತ್ತೆ.
ಯತ್ನಾಳ್ನ ಮದ್ದೂರಿಗೆ ಒಂದು ಕಡೆ ಬಿ ಜೆ ಪಿಯವರೇ ಲಾರಿ ಕೊಟ್ಟು ಜನ ಓಡಿಸ್ತಾರೆ, ಇನ್ನೊಂದು ಕಡೆ ವಿಜೇಂದ್ರಂಗೆ ಅಶೋಕಿಗೆ ಮಾತಾಡೋಕ್ಕೆ ಬಿಡ್ತಾರೆ. ನಮ್ಮಲ್ಲಿ ಹಂಗಿಲ್ಲ, ನಮ್ಮಲ್ಲಿ ಒಂದೇ. ಸೊ ಇಲ್ಲಿ ಸಿದ್ದರಾಮಯ್ಯನವರು ನೆನ್ನೆ ಹೇಳಿದಾರಲ್ಲ, ಶಾಸಕರೇ ಶಾಸಕರು ಎಷ್ಟು ಮುಖ್ಯನೋ ಶಾಸಕರು ಎಷ್ಟು ಮುಖ್ಯನೋ ಹೈಕಮಾಂಡು ಅಷ್ಟೇ ಮುಖ್ಯ ಅಂತ ಹೇಳಿ.
ಅಲ್ಲ, ಸಿದ್ದರಾಮಯ್ಯನವರು ಅದನ್ನೇ ಸಾಫ್ಟ್ ಆದಂಗೆ ಕಾಣಿಸ್ತಾ ಇದಾರೆ ಅಂತ ಸರ್. ಅಲ್ಲ ಅಲ್ಲ ಸಿದ್ದರಾಮಯ್ಯನವರು ಸಾಫ್ಟ್ ಆದಂಗೆ ಕಾಣಿಸ್ತಾ ಇದಾರೆ ಸರ್. ಯಾಕಂದ್ರೆ ಐದು ವರ್ಷ ನಾನೇ ಸಿ ಎಂ ಅಂತ ಹೇಳ್ತಾ ಇದ್ರು ಇಷ್ಟು ದಿನ, ಈಗ ಹೈಕಮಾಂಡ್ ಹೇಳಿದ್ರೆ ಅನ್ನೋ ತರ ಬಂದಿದ್ದಾರೆ ಅಂತ.
ಸಾ ಈಗ ಒಂದು ಒಂದು ನಿಮಿಷ, ಸಾಫ್ಟ್ ಸಾಫ್ಟ್ ಸ ಡಿ ಕೆ ಡಿ ಕೆ ಏನಂದರು, ಸಿದ್ದರಾಮಯ್ಯನವ್ರು ಹೇಳಿದ್ಮೇಲೆ ನಂದೇನು ಅಭ್ಯಂತರ ಇಲ್ಲ, ಸಿದ್ದರಾಮಯ್ಯನವರು ನಮ್ಮ ಹೈಕಮಾಂಡು ನಾವು ಏನು ಹೇಳ್ತಾರೋ ಅದು ಒಂದು.
ಅದನ್ನೇ ಈಗ
ಅದರಿಂದ ನಮ್ಮಲ್ಲಿ ಎಲ್ಲ ಸಾಫ್ಟೇ. ಹೈಕಮಾಂಡು ಮತ್ತು ಶಾಸಕರು ಹೇಳ್ದಂಗೆ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಸೊ ಅದರಿಂದ ನಡೆಯುತ್ತೆ.
ಎಲ್ಲ ಇವ್ರಿಗೆ ಗೊತ್ತಾಗತ್ತಲ್ಲ, ನಡೀರಿ.
ಹೈಕಮಾಂಡ್ ಸಾಫ್ಟ್ ಮಾಡಿದೆಯಾ ಅಥವಾ
ಸಾಫ್ಟ್ ಏನೂ ಯಾರಿಗೂ ಏನೂ ಮಾಡಿಲ್ಲ. ಸೊ ತೀರ್ಮಾನ ಒಳ್ಳೆ ರೀತಿಯಲ್ಲೇ ಆಗುತ್ತೆ ವಿನ ಯಾವುದೇ ಗೊಂದಲ ಆಗಲ್ಲ. ಅದರಿಂದ ನಿಮಗೆ
ಹಾಗಾದ್ರೆ ತೀರ್ಮಾನ ಆಗುತ್ತೆ ಸರ್.
ಒಂದ್ ತೀರ್ಮಾನ ಆಗತ್ತೆ?
ನಿಮಗೆ ನಿಮಗೆ ವಿರೋಧ ಪಕ್ಷದವರಿಗೆ ಯಾವ ಕಾರಣಕ್ಕೂ ನ್ಯೂಸು ಹೆಚ್ಚಿಗೆ ಖಾರವಾಗಿ ಸಿಗಲ್ಲ.
ಅಲ್ಲ ಅಲ್ಲ, ಕಾರು ಆಗಲ್ಲ, ನೀವ್ ಹೇಳ್ದಂಗೆ ಸರ್, ಏನೋ ಒಂದು ಆಗತ್ತೆ ಅನ್ನೋ
ಅಲ್ಲ ಸರ್, ಹಾಗಾದ್ರೆ ತೀರ್ಮಾನ ತೀರ್ಮಾನ ಆಗುತ್ತಲ್ಲ ಸರ್, ತೀರ್ಮಾನ ಆಗುತ್ತಲ್ಲ ಸರ್.
ಅದು ಏನು ತೀರ್ಮಾನ ಮಾಡ್ತಾರೋ ಏನು ತೀರ್ಮಾನ
ತರ.
ಕಮಾನ್
ಮಾಡಬೇಕು ಅಂತಿದ್ದಾರೋ ಹೈಕಮಾಂಡ್ ಗೊತ್ತಿಲ್ಲ. ಇದುವರೆಗೆ ಹೈಕಮಾಂಡು ಪರಮೇಶ್ವರ್ ಹೇಳ್ದಂಗೆ ಯಾವ ವಿಚಾರವನ್ನು ಹೊರಗಡೆ ಬಿಟ್ಟಿಲ್ಲ, ಯಾರ ಹತ್ರನೂ ಚರ್ಚೆ ಆಗಿಲ್ಲ, ಯಾರಿಗೂ ಸಂದೇಶ.
ಕಮಾನ್, ಬಿಹಾರ್ ಚುನಾವಣೆ ಬಿಸಿ ಅವರೆಲ್ಲ.
ಅವರು ಬಿಹಾರ್ ಚುನಾವಣೆ ಮುಗಿದ ಮೇಲೆ ಸೊ ಎರಡೂವರೆ ವರ್ಷಕ್ಕೆ ರೀಶಫಲ್ಲು ಬಹುಶಃ ಇಲ್ಲಿಂದ ಅನೇಕ ಬಾರಿ ಆಗಿದೆ, ಅನೇಕ ಪಕ್ಷಗಳ ಆಡಳಿತ ಬಂದಾಗಲೂ ಆಗಿದೆ ಬದಲಾವಣೆ. ಆ ರೀ ಸಂದರ್ಭದಲ್ಲಿ ಏನೇನು ಚರ್ಚೆ ಆಗುತ್ತೋ ಆಗುತ್ತೆ.
ಅಲ್ಲ, ನವೆಂಬರ್ ಇಪ್ಪತ್ತನೇ ತಾರೀಕು ಮೇಲೆ ರೀಶಫಲ್ ಆಗುತ್ತೆ ಅಂತ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ ಸರ್ ನಿನ್ನೆ.
ಹೌದು, ಆ ಸಂದರ್ಭದಲ್ಲಿ ಏನೇನಾಗುತ್ತೆ, ಯಾರನ್ನು ಬದಲಾವಣೆ ಮಾಡ್ತಾರೆ, ಯಾವ ಖಾತೆ ಬದಲಾವಣೆ ಆಗುತ್ತೆ, ಮಂತ್ರಿ ಡ್ರಾಪ್ ಆಗ್ತಾರೆ, ಯಾರು ಹೊಸಬರು ಬರ್ತಾರೆ, ಎಲ್ಲವೂ ಆ ಟೈಮ್ನಲ್ಲೇ ಸಿ ಎಮ್ಗೆ ಅಧಿಕಾರ ಇರೋದು. ಸಿ ಎಮ್ ಹೈಕಮಾಂಡ್ ಜೊತೆ ಮಾತಾಡಿ ಮಾಡ್ತಾರೆ.
ಸಿ ಎಂ ಡ್ರಾಪ್ ಆಗ್ತಾರೆ.
ಅಲ್ಲ, ಮಂಡ್ಯ ಜಿಲ್ಲೆಗೆ ಸಿಗುತ್ತೆ ಸರ್ ಇನ್ನೊಂದು.
ಅದು ಗೊತ್ತಿಲ್ಲ ಗೊತ್ತಿಲ್ಲ. Thank you sir.
Sir, ರಾಜ್ಯ ರಾಜ್ಯ ಸರ್ಕಾರ.
So ನಿಮ್ಮೆಲ್ರಿಗೂ ನಿಮ್ಮ ಸಹಕಾರಕ್ಕೂ ಅಭಿನಂದನೆಗಳು. ಸೊ ಇದನ್ನು ಒಂದು ಸ್ವಲ್ಪ ಹುಷಾರು ಕಟ್ರೋ.
ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಆಡಳಿತ ಮಂಡಳಿಯ ಹನ್ನೆರಡು ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆಯುವ ಮುನ್ನವೇ ಎಂಟು ಮಂದಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಹೊಸ ಇತಿಹಾಸವನ್ನು ಸೃಷ್ಟಿಸಿದ್ದು, ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ವಾಹಿನಿಯೊಂದಿಗೆ ಮಾತನಾಡಿ ಶುಭ ಕೋರಿದರು. ಹನ್ನೆರಡು ಸ್ಥಾನಗಳ ಪೈಕಿ ಎಂಟು ಮಂದಿ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮತ್ತು ಶಾಸಕ ಪಿ ರವಿಕುಮಾರ್ ಮಾರ್ಗದರ್ಶನದಲ್ಲಿ ಎಂಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮುನ್ನಡೆ ಗಳಿಸಿದ್ದೇವೆ. ಈ ಬಾರಿಯೂ ಪಕ್ಷ ಅಧಿಕಾರ ಹಿಡಿಯುವುದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇಂದು ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ವಾಪಸ್ ಪಡಿತಕ್ಕಂಥ ಅಂತಿಮ ದಿನವಾಗಿದ್ದು, ನಮ್ಮ ಕಾಂಗ್ರೆಸ್ ಬೆಂಬಲಿತ ಎಂಟು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಜಿಲ್ಲಾ ನಾಯಕರು, ಉಸ್ತುವಾರಿ ಸಚಿವರು, ನಮ್ಮ ನಾಯಕರಾದ ಸನ್ಮಾನ್ಯ ಶ್ರೀ ಚಲುವರಾಯಸ್ವಾಮಿಯವರ ನಾಯಕತ್ವದಲ್ಲಿ ನಮ್ಮೆಲ್ಲ ಜಿಲ್ಲೆಯ ಶಾಸಕರುಗಳಾದ ರವಿಕುಮಾರ್ ಅವರು, ನರೇಂದ್ರ ಸ್ವಾಮಿಯವರು, ಉದಯಗೌಡರು, ಬಾಬು ಬಂಡಿಸಿದ್ದೇಗೌಡರು, ದರ್ಶನ್ ಅವರು, ಇವರೆಲ್ಲರ ಸಹಕಾರದಿಂದ ಇವತ್ತು ಹನ್ನೆರಡು ಸ್ಥಾನಗಳಲ್ಲಿ ಎಂಟು ಸ್ಥಾನವನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗುವುದರ ಮೂಲಕ ಪ್ರಪ್ರಥಮ ಬಾರಿಗೆ ಕಳೆದ ಇಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಅತಿ ಹೆಚ್ಚು ಜನ ಅವಿರೋಧ ಆಯ್ಕೆಯಾಗಿದ್ದಾರೆ. ಈ ಎಲ್ಲ ಕೀರ್ತಿಯನ್ನು ನಮ್ಮೆಲ್ಲ ಮತದಾರರ ಬಂಧುಗಳೇ, ನಮ್ಮ ನಾಯಕರಿಗೆ ಸಲ್ಲಿಸೋದ್ರ ಮೂಲಕ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಅಭಿವೃದ್ಧಿಗೆ ನಮ್ಮೆಲ್ಲ ನಿರ್ದೇಶಕರು ಕಟಿಬದ್ಧರಾಗಿರ್ತಾರೆ ಅಂತಕ್ಕಂಥದ್ದನ್ನು ಹೇಳ್ತಾ, ನಮ್ಮಲ್ಲಿ ಈಗ ಆಯ್ಕೆಯಾಗಿರ್ತಕ್ಕಂಥ ವಿರೋಧವಾಗಿ ಪಿ ಎಂ ನರೇಂದ್ರ ಸ್ವಾಮಿಯವರು, ಕೆ ಸಿ ಜೋಗಿಗೌಡರು, ಎಚ್ ಅಶೋಕ್ರವರು, ಕೆ ವಿ ದಿನೇಶ್ ಅವರು, ಸಚಿನ್ ಚಲುವರಾಯಸ್ವಾಮಿಯವರು, ಪಿ ಸಂದರ್ಶರವರು, ವಿಜಯ ವಿಜಯಾನಂದಮೂರ್ತಿಯವರು ಮತ್ತು ಗಿರೀಶ್ ಅವರು, ಈ ಎಂಟು ಜನ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ನಮ್ಮ ನಾಯಕರ ಪರವಾಗಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ಅಪಾರವಾದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಜಾ ಬ್ಯಾಂಕಿನ ಅಭಿವೃದ್ಧಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಸಹಕಾರಿ ಆಗ್ತಾರೆ ಅಂತಕ್ಕಂಥದ್ದನ್ನು ಹೇಳ್ತಾ, ಮೂರನೇ ತ ಎರಡನೇ ತಾರೀಕು ನಡೀತಕ್ಕಂಥ ಚುನಾವಣೆ ಮೂರು ಅಥವಾ ನಾಲ್ಕು ಸ್ಥಾನ ನಡೀತಿದೆ. ಅಲ್ಲೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸವಿದೆ. ಎಲ್ರಿಗೂ ಧನ್ಯವಾದಗಳು.
ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಅವಧಿ ಮುಗಿಯಲಿದ್ದು, ಸರ್ಕಾರ ಸಕಾಲಕ್ಕೆ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ನಡೆಸಲು ಮುಂದಾಗಬೇಕು ಎಂದು ಕರ್ನಾಟಕ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಸಂಚಾಲಕ ಉಪ್ಪರಕನಹಳ್ಳಿ ನಾಗೇಶ್ ಒತ್ತಾಯಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ಸರ್ಕಾರವೇ ನಡೆಸಬೇಕು. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅವಧಿ ಮುಗಿಯಲಿದೆ. ಈಗಾಗಲೇ ಚುನಾವಣಾ ಪ್ರಕ್ರಿಯೆ ಪ್ರಾರಂಭವಾಗಬೇಕಿತ್ತು. ಡಿಸೆಂಬರ್ ಮಾಹೆಯೊಳಗೆ ಚುನಾವಣೆ ನಡೆಯಬೇಕಾಗಿತ್ತು ಎಂದರು. ಸರ್ಕಾರದಿಂದ ಮೀಸಲಾತಿ ಪ್ರಕಟವಾಗಿಲ್ಲ. ಈ ಸಂಬಂಧ ಹಲವು ಗೊಂದಲಗಳು ಸೃಷ್ಟಿಯಾಗಿದೆ. ಆದ್ದರಿಂದ ಒಕ್ಕೂಟದ ವತಿಯಿಂದ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಕರ್ನಾಟಕ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟದಿಂದ ನಾವು ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ಮಾಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿನ ಕರೆದಿದ್ವಿ. ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಪ್ರಸ್ತುತವಾಗಿ ಗ್ರಾಮ ಪಂಚಾಯತ್ ಸದಸ್ಯರ ಅವಧಿ ಮುಗಿತಾ ಇರೋದರಿಂದ ಸಕಾಲದಲ್ಲಿ ಚುನಾವಣೆ ನಡೆಸಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ. ಸೊ ಹಾಗಾಗಿ ಈ ಈ ಮಾಧ್ಯಮದ ಮುಖಾಂತರ ಸೊ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ. ಸೊ ಸಕಾಲದಲ್ಲಿ ಗ್ರಾಮ ಪಂಚಾಯತಿ ಸಕ ಚುನಾವಣೆಯನ್ನು ನಡೆಸಿ ಅಂತ ಕೇಳ್ಕೊತಾ ಇದ್ದೀವಿ. ಸೊ ಕಾರಣ ಇಷ್ಟೇ, ಈಗಾಗಲೇ ನಮ್ಮ ಗ್ರಾಮ ಪ್ರಸ್ತುತ ಗ್ರಾಮ ಪಂಚಾಯತಿ ಸದಸ್ಯರ ಅವಧಿ ಏನಿದೆ ಈಗಾಗಲೇ ಫೆಬ್ರವರಿ ಮುಗಿತಾ ಬಂದಿದೆ. ಈಗಾಗಲೇ ಚುನಾವಣೆ ಪ್ರಕ್ರಿಯೆಗಳು ಶುರುವಾಗಬೇಕಾಗಿತ್ತು. ಈ ಡಿಸೆಂಬರ್ಗೆ ಒಳಗಡೆ ಚುನಾವಣೆ ನಡಿಬೇಕಾಗಿತ್ತು. ಬಟ್ ಸರ್ಕಾರದಿಂದ ಏನಾಗಿದೆ, ಮೀಸಲಾತಿ ಪಟ್ಟಿ ಪ್ರಕಟ ಆಗಿಲ್ಲ, ಜೊತೆಗೆ ಒಂದಷ್ಟು ಗೊಂದಲಗಳಿರೋದ್ರಿಂದ ಸೊ ಚುನಾವಣೆ ನಡೆಯುತ್ತೋ ಇಲ್ಲೋ ಅನ್ನೋದು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಆತಂಕ ಆಗಿದೆ. ಸೊ ಹಾಗಾಗಿ ಈಗ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟ ಸೊ ಪತ್ರಿಕಾಗೋಷ್ಠಿ ಮಾಡೋದ್ರ ಮುಖಾಂತರ ನಮ್ಮ ಸರ್ಕಾರವನ್ನು ಸೊ ನಿಗದಿತ ಸಮಯದಲ್ಲಿ ಚುನಾವಣೆ ನಡೆಸಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ಬಿಎಸ್ ಪ್ರದೀಪ್, ಗೌರವಾಧ್ಯಕ್ಷ ಬಿಎಂ ಮಹೇಶ್, ಪ್ರಧಾನ ಕಾರ್ಯದರ್ಶಿ ಕೆಂಪೇಗೌಡ, ಉಪಾಧ್ಯಕ್ಷೆ ಸುವರ್ಣಾವತಿ, ಮಾಧ್ಯಮ ಸಲಹೆಗಾರ ಎಂ ಚಾಮರಾಜು ಇದ್ದರು. ಜಯರಾಂ ರಾಯಪುರ ಅಭಿನಂದನಾ ಸಮಿತಿ ವತಿಯಿಂದ ಆಂಧ್ರಪ್ರದೇಶದ ಆದಾಯ ತೆರಿಗೆ ಇಲಾಖೆಯ ಪ್ರಧಾನ ಆಯುಕ್ತರಾಗಿ ನೇಮಕಗೊಂಡ ಜಯರಾಂ ರಾಯಪುರ ಅಭಿನಂದನಾ ಸಮಾರಂಭವನ್ನು ನವೆಂಬರ್ ಒಂದರಂದು ಮಧ್ಯಾಹ್ನ ಮೂರು ಗಂಟೆಗೆ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಡಾ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವು ಕರ್ನಾಟಕ ಸಂಘ ಫಸ್ಟ್ ಸರ್ಕಲ್ ಸಹಕಾರದೊಂದಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ನಡೆಯಲಿದೆ ಎಂದರು. ಡಾ ನಿರ್ಮಲಾನಂದನಾಥ ಸ್ವಾಮೀಜಿ, ಡಾ ನಿಶ್ಚಲಾನಂದನಾಥ ಸ್ವಾಮೀಜಿ, ಪುರುಷೋತ್ತಮಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅಧ್ಯಕ್ಷತೆಯ ಕಾರ್ಯಕ್ರಮವನ್ನು ಶಾಸಕ ಪಿ ರವಿಕುಮಾರ್ ಗೌಡ ಉದ್ಘಾಟಿಸುವರು. ಜಯರಾಂ ರಾಯಪುರ ದಂಪತಿಗಳನ್ನು ಮಾಜಿ ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವಥ್ ನಾರಾಯಣ ಅಭಿನಂದಿಸಲಿದ್ದಾರೆ. ಬಿಎಂಶ್ರೀ ಪ್ರತಿಷ್ಠಾನದ ಅಧ್ಯಕ್ಷ ಡಾ ಭೈರಮಂಗಲ ರಾಮೇಗೌಡ ಅಭಿನಂದನಾ ನುಡಿಗಳನ್ನಾಡುವರು ಎಂದು ವಿವರಿಸಿದರು.
ಕೇಂದ್ರ ಸರ್ಕಾರದಲ್ಲಿ ಭಾರತೀಯ ಕಂದಾಯ ತೆರಿಗೆ ಇಲಾಖೆಯಲ್ಲಿ, ಕಂದಾಯ ರಾಜಸ್ವ ಇಲಾಖೆಯಲ್ಲಿ ಅಥವಾ ಭಾರತೀಯ ರಾಜಸ್ವ ಇಲಾಖೆಯ ಹಿರಿಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಂಥ ಶ್ರೀಮಾನ್ ಜಯರಾಮ್ ರಾಯಪುರ ಅವರು ಬಡ್ತಿಯನ್ನು ಹೊಂದಿ ಈಗ ಆಂಧ್ರ ಪ್ರದೇಶದ ಮುಖ್ಯ ಆದಾಯ ತೆರಿಗೆ ಇಲಾಖೆಯ ಆಯುಕ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜಯರಾಮ್ ರಾಯಪುರ ಅವರ ಹೆಸರನ್ನು ನೀವೆಲ್ಲ ಕೇಳಿದ್ದೀರಿ. ಮಂಡ್ಯಕ್ಕೂ ಅವರಿಗೂ ತುಂಬ ನಿಕಟವಾದಂಥ ಸಂಪರ್ಕ. ಬಸವರಾಜ ಬೊಮ್ಮಾಯಿಯವರ ಕಾಲದಲ್ಲಿ ಕೇಂದ್ರ ಸೇವೆಯಿಂದ ರಾಜ್ಯ ಸೇವೆಗೆ ನಿಯೋಜನೆಗೊಂಡು ಮುಖ್ಯಮಂತ್ರಿಯವರ ಕಾರ್ಯದರ್ಶಿಯಾಗಿ ಹಾಗೂ ಬಿ ಬಿ ಎಂ ಪಿಯ ವಿಶೇಷ ಆಯುಕ್ತರಾಗಿ ಕೆಲಸವನ್ನು ನಿರ್ವಹಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಂಥ ವಿಷಯ ತಮಗೆಲ್ಲ ಗೊತ್ತಿದೆ. ಕೆಲವು ಕಾಲ ಕೆಲವು ಕಾಲ ಮಂಡ್ಯದ ಉಸ್ತುವಾರಿ ಕಾರ್ಯದರ್ಶಿಯಾಗಿಯೂ ಕೂಡ ಅವರು ಕೆಲಸವನ್ನು ನಿರ್ವಹಿಸಿದರು. ಅದರ ಜೊತೆಗೆ ಅವರು ಕೇವಲ ಅಧಿಕಾರಿಯಾಗಿದ್ದರು ಅನ್ನೋದು ಮಾತ್ರವೇ ಅಲ್ಲ, ಜನಮುಖಿಯಾಗಿ ಅವರು ಯಾವತ್ತೂ ಕೂಡ ಕೆಲಸವನ್ನು ಮಾಡ್ಕೊಂಡು ಬಂದಂಥವರು. ಸಮಾಜಮುಖಿ ಪತ್ರಿಕೆಯನ್ನು ತೆಗೆದುಕೊಂಡು ಬಂದು ಅದನ್ನು ಇಲಸ್ಟ್ರೇಟೆಡ್ ವೀಕ್ಲಿ ಎನ್ನುವಂಥ ಪತ್ರಿಕೆ ಸಮಾನವಾಗಿ ನಡೆಸಬೇಕು ಅನ್ನುವಂಥ ಉದ್ದೇಶದಿಂದ ಅದರ ಮುಂದಾಳ್ತನವನ್ನು ನಡ್ಕೊಂಡು ಪ್ರತಿ ವರ್ಷ ಅದು ಬರ್ತಾಯಿದೆ, ಪ್ರತಿ ತಿಂಗಳು ಬರ್ತಾಯಿದೆ, ಮಾಸಿಕ ಅದು. ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟವನ್ನು ಕಾಯ್ಕೊಂಡಿದ್ದಾರೆ. ಸ್ವತಂತ್ರವಾಗಿರ್ತಕ್ಕಂಥ ನೆಲೆಯಲ್ಲಿ ಅದು ಯಾವಾಗಲೂ ಕೂಡ ಲೇಖನಗಳನ್ನು ಆಹ್ವಾನಿಸಿ ಪ್ರಕಟ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಅವರು ನಡೆದು ನೋಡು ಕರ್ನಾಟಕ ಅನ್ನುವಂಥ ಒಂದು ಅಭಿಯಾನವನ್ನು ಮಾಡ್ತಾಯಿದ್ದಾರೆ. ಅದು ಭಾಳ ಆಶ್ಚರ್ಯಕರವಾದಂಥದ್ದು. ಸುಮಾರು ನಾಲ್ಕೈದು ವರ್ಷಗಳಿಂದ ಪ್ರಾರಂಭವಾದಂಥ ಅಭಿಮಾನ, ಎರಡು ತಿಂಗಳಿಗೆ ಅಭಿಯಾನ, ಎರಡು ತಿಂಗಳಿಗೆ ಒಮ್ಮೆ ಕರ್ನಾಟಕವನ್ನು ನೋಡುವ ಬಯಸ್ತಕ್ಕಂಥ ಮನಸ್ಸುಗಳನ್ನು ಒಂದು ಕಡೆ ಸೇರಿಸ್ತಕ್ಕಂಥದ್ದು. ಅದರ ಅಡಿಯಲ್ಲಿ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಒಂದು ಮೂರು ದಿವಸ ತಂಗಿದ್ದು ಅಲ್ಲಿಯ ವಿಶೇಷಗಳನ್ನು ಭೇಟಿ, ಅಲ್ಲಿಯ ವಿಶೇಷ ಪ್ರದೇಶಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಮತ್ತು ಅಲ್ಲಿಯ ವಿಶೇಷ ಕಲೆಗಳನ್ನು ನೋಡುವಂಥದ್ದು, ಮುಖಾಮುಖಿ ಮಾಡುವಂಥದ್ದು, ಒಂದು ಸಂವಾದವನ್ನು ಏರ್ಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಸಮಾಜಮುಖಿ ಅಡಿಯಲ್ಲಿ. ನಡೆದು ನೋಡು ಕರ್ನಾಟಕ ಅನ್ನೋದು ಭಾಳ ಒಳ್ಳೆಯ ಕಲ್ಪನೆ, ಅದು ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಐವತ್ತರಿಂದ ಅರವತ್ತು ಜನ ಈಗ ಅವರು ರೆಗ್ಯುಲರಾಗಿ ಎರಡು ತಿಂಗಳಿಗೊಮ್ಮೆ ಬರ್ತಾ ಇದ್ದಾರೆ. ನಡೆಸ್.
ಗೋಷ್ಠಿಯಲ್ಲಿ ಮಾಜಿ ಶಾಸಕ ಕೆಟಿ ಶ್ರೀಕಂಠೇಗೌಡ, ಎಸ್ಬಿಇಟಿ ಅಧ್ಯಕ್ಷ ಡಾ ಬಿ ಶಿವಲಿಂಗಯ್ಯ, ಕರ್ನಾಟಕ ಸಂಘದ ನಿರ್ದೇಶಕರಾದ ನಾಗರೇವಕ್ಕ, ಕೆಎಚ್ ಜಯರಾಂ ಹಾಗೂ ಚಂದ್ರು ಇದ್ದರು.